ಹಾಯ್ ಸ್ನೇಹಿತರೆ, welcome back to BLH YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಗುಂಟೂರು ವ್ಯವಸಾಯ ಮಾರ್ಕೆಟ್ ಬೆಲೆಗಳನ್ನು. ದಿನಾಂಕ 24 ಜನವರಿ 2024. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ನೋಡಿದರೆ ಮೊದಲಾಗಿ ತಾಲು ವೆರೈಟಿ ಒಣಮೆಣಸಿನಕಾಯಿ ನೋಡಿದರೆ ಕನಿಷ್ಠ ಬೆಲೆ 3000, ಮಧ್ಯಸ್ಥ ಬೆಲೆ 13,000, ಗರಿಷ್ಠ ಬೆಲೆ 20,000. ತೇಜ ವೆರೈಟಿ ಒಣಮೆಣಸಿನಕಾಯಿ ಬಂದು 4000 ರೂಪಾಯಿ ಕನಿಷ್ಠ ಬೆಲೆ, ಮೋಡಲ್ ಬೆಲೆ ಅದು 19,000, ಮ್ಯಾಕ್ಸಿಮಮ್ ಬೆಲೆ 22,599. ದೇವನೂರು ಡಿಲಕ್ಸ್ ಬಂದು ಕನಿಷ್ಠ ಬೆಲೆ 6300, ಮಧ್ಯಸ್ಥ ಬೆಲೆ 15,500, ಮ್ಯಾಕ್ಸಿಮಮ್ ಬೆಲೆ 32,000 ರೂಪಾಯಿ ರೇಟ್ ಇದೆ. 334 ವೆರೈಟಿ ಒಣಮೆಣಸಿನಕಾಯಿ ಬಂದು 44,500, ಗರಿಷ್ಠ ಮಧ್ಯಸ್ಥ ಬೆಲೆ 14,000, ಗರಿಷ್ಠ ಬೆಲೆ 20,200. ಇನ್ನು ಬಾಡಿಗೆ ವೆರೈಟಿ ಒಣಮೆಣಸಿನಕಾಯಿ ನೋಡಿದರೆ ಕನಿಷ್ಠ ಬೆಲೆ 3500, ಮೋಡಲ್ ಪ್ರೈಸ್ 12,000, ಇನ್ನು ಮ್ಯಾಕ್ಸಿಮಮ್ ಬೆಲೆ ಬಂದು 25,500 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ದೇವನೂರು ಡಿಲಕ್ಸ್ ಬಂದು 32,000 ಅತ್ಯಧಿಕವಾಗಿ ಹೋಗಿದೆ. ಇನ್ನು 341 ಒಣಮೆಣಸಿನಕಾಯಿ ಬಂದು 500, ಮೋಡಲ್ ಬೆಲೆ 15,000, ಗರಿಷ್ಠ ಬೆಲೆ 19,000. ಇನ್ನು ಒಣಮೆಣಸಿನಕಾಯಿ 5 ವೆರೈಟಿ 12,500 ಮಿನಿಮಮ್ ಬೆಲೆ, ಮೋಡಲ್ ಬೆಲೆ 14,000, ಮ್ಯಾಕ್ಸಿಮಮ್ ಬೆಲೆ 18,000 ಇದೆ. 273 ವೆರೈಟಿ ಒಣಮೆಣಸಿನಕಾಯಿ ಬಂದು 12,000 ಕನಿಷ್ಠ ಬೆಲೆ, 14,000 ಮೋಡಲ್ ಬೆಲೆ, ಇನ್ನು ಮ್ಯಾಕ್ಸಿಮಮ್ ಬೆಲೆ ಬಂದು 15,000. 12,000 ಬಂದು ಒಣಮೆಣಸಿನಕಾಯಿ 5 ವೆರೈಟಿ AC 12,000. Total Teja AC variety ಒಣಮೆಣಸಿನಕಾಯಿ ಬಂದು 10,700, ಮಧ್ಯಸ್ಥ ಬೆಲೆ 22,600, ಅದೇ ವಿಧವಾಗಿ ಗರಿಷ್ಠ ಬೆಲೆ ಕೂಡ 22,600 ರೂಪಾಯಿ ರೇಟಿಗೆ ಹೋಗಿದೆ. ಇನ್ನು ತಾಲು ಒಣಮೆಣಸಿನಕಾಯಿ AC ಬಂದು 7,500, ಮ್ಯಾಕ್ಸಿಮಮ್ ಬೆಲೆ 14,000 ರೂಪಾಯಿ ಹೋಗಿದೆ. ಇಲ್ಲಿ ಅತ್ಯಧಿಕವಾಗಿ ನಾವು ಬೆಲೆನ ನೋಡಿದರೆ 22,600 ರೂಪಾಯಿ ತೇಜ AC variety ಒಣಮೆಣಸಿನಕಾಯಿ ಎಂಬುದು ಅತ್ಯಧಿಕವಾಗಿ ಹೋಗಿದೆ. ನೆಕ್ಸ್ಟ್ ಸ್ನೇಹಿತರೆ, ನಾವಿಲ್ಲಿ ನೋಡಿದರೆ 334 AC ಒಣಮೆಣಸಿನಕಾಯಿ ಬಂದು 15,500 ಮಿನಿಮಮ್ ಬೆಲೆ, ಅದೇ ವಿಧ ಟೋಟಲ್ ಆಗಿ 15,500 ರೂಪಾಯಿ ಹೋಗಿದೆ. 341 AC variety ಒಣಮೆಣಸಿನಕಾಯಿ 12,000 ರೂಪಾಯಿ. ಬಂಗಾರಂ ವೆರೈಟಿ ಒಣಮೆಣಸಿನಕಾಯಿ ಬಂದು 14,500. 4884 ವೆರೈಟಿ ಒಣಮೆಣಸಿನಕಾಯಿ ಬಂದು 13,500 ರೂಪಾಯಿ. ಸ್ನೇಹಿತರೆ, ಇದಿಷ್ಟು ಗುಂಟೂರು ವ್ಯವಸಾಯ ಮಾರ್ಕೆಟಿನ ಒಣಮೆಣಸಿನಕಾಯಿ ಬೆಲೆಗಳು. ದಿನಾಂಕ ಬಂದು 24 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲನ್ನು ಒತ್ತಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡೋ ವೀಡಿಯೋಸ್ ಅನ್ನೋದು ನೋಟಿಫೈ ಆಗುತ್ತವೆ. ಅದೇ ವಿಧವಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರು ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.